Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Ukraine Russia ನಡುವೆ ನಡೀತಾ ಇರುವಂತಹ ಯುದ್ಧ ಇದೀಗ ಘೋರ ಹಂತಕ್ಕೆ ತಲುಪಿದ್ದು ಜನರು ಪರದಾಡ್ತಾ ಇದ್ದಾರೆ. ಈ ಯುದ್ಧದ ಪರಿಣಾಮ ಕೋಟ್ಯಾಂತರ ಜನರು ನರಳ್ತಾ ಇದ್ದು ಮುಂದೆ ಏನು ಎಂಬ ಭಯ ಆವರಿಸಿದೆ. ಇದೇ ಸಮಯದಲ್ಲಿ ಯುದ್ಧವನ್ನ ನಿಲ್ಲಿಸಿ ಅಂತ ಚೀನಾದ ಕಾಲು ಹಿಡಿದಿದೆ Ukraine. ಹಾಗಾದ್ರೆ Russia ಹಾಗೂ Ukraine ಯುದ್ಧ ನಿಲ್ಲುತ್ತಾ? Ukraine ತಾನೇ ಮಾಡಿಕೊಂಡ ಎಡವಟ್ಟು ಹಾಗೆ ಅಹಂಕಾರದ ಪ್ರತಿಫಲ ಎನ್ನುವಂತೆ ಇದೀಗ Russia ವಿರುದ್ಧ ಹೋರಾಡುವ ಪರಿಸ್ಥಿತಿ ಬಂದಿದೆ. ಪಾಶ್ಚಿಮಾತ್ಯ ದೇಶಗಳ ಮಾತನ್ನ ಕೇಳಿ ಕೇಳಿ ಈ ರೀತಿ Ukraine ಸಂಕಷ್ಟಕ್ಕೆ ಸಿಲುಕಿದೆ ಎಂಬ ಆರೋಪ ಕೂಡ ಕೇಳಿ ಬಂದಿದ್ದು, ಈ ಸಮಯದಲ್ಲೇ China ಮಧ್ಯಪ್ರವೇಶ ಮಾಡಬೇಕು ಎಂಬ ಡಿಮ್ಯಾಂಡ್ ಇಟ್ಟಿರುವಂತಹ Ukraine ನಾಯಕರು ತಮ್ಮ ಕೈಯಲ್ಲಿ ಯುದ್ಧವನ್ನ ಮಾಡಲು ಆಗ್ತಾ ಇಲ್ಲ ಎಂಬ ಸತ್ಯವನ್ನ ಒಪ್ಪಿದಂತೆ ಕಾಣ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳು ಸಾಕಷ್ಟು ಪ್ರಮಾಣದಲ್ಲಿ ಸಹಾಯವನ್ನ ಮಾಡ್ತಾ ಇದ್ರು ಕೂಡ Ukraine ಮಾತ್ರ ಭಾರಿ ಹಿನ್ನಡೆಯನ್ನ ಕಾಣ್ತಾ ಇದೆ. ಈಗಿರುವ ಮಾಹಿತಿಯ ಪ್ರಕಾರ Russia ಹಾಗೆ Ukraine ನಡುವೆ China ಸಂಧಾನ ಮಾಡೋದು ಕಷ್ಟ. ಯಾಕಂದ್ರೆ ಅಮೆರಿಕದ ಸಹಾಯವನ್ನ ಪಡೆದು Ukraine ಇದೀಗ Russia ವಿರುದ್ಧವೇ ಘೋರ ದಾಳಿ ನಡೆಸ್ತಾ ಇದೆ. ಮತ್ತೊಂದ್ ಕಡೆ China ಹಾಗೆ Russia ಉತ್ತಮ ಗೆಳೆಯರು. ಇದೇ ಕಾರಣಕ್ಕೆ ಇದೀಗ China ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿದ್ರೆ Russia ಮತ್ತು China ಸಂಬಂಧ ಹಳಸುವಂತಹ ಆತಂಕ ಇದೆ. ಹೀಗಾಗಿ China ಕೂಡ ಜಾಣ ನಡೆಯನ್ನ ಇಡ್ತಾ ಇದೆ. ಇದೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆ ಇದೆ. ಇನ್ನು Russia ಕೂಡ ಕೆಲವು ದಿನಗಳ ಹಿಂದೆ ಯುದ್ಧವನ್ನ ನಿಲ್ಲಿಸಲು ಸಿದ್ಧ, ಶಾಂತಿ ಮಾತುಕತೆಗೆ ಬರ್ಲಿ ಅಂತ ಹೇಳಿತ್ತು. ಆದರೆ Ukraine ಅಧ್ಯಕ್ಷನ ಡಬಲ್ ಗೇಮ್ ಇದೀಗ ಅದೇ ದೇಶಕ್ಕೆ ಭಾರಿ ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ. ಅದರಲ್ಲೂ ಕೂಡ ಅಮೆರಿಕದ ಸಹಾಯವನ್ನ ಪಡೆದು Russia ಸೇನೆ ವಿರುದ್ಧ ದಾಳಿ ಮಾಡ್ತಾ ಇರುವ Ukraine ಗೆ ಇದೀಗ ನೇರವಾಗಿ ನಿರ್ಧಾರವನ್ನ ಕೈಗೊಳ್ಳುವಂತಹ ಶಕ್ತಿ ಇಲ್ಲ ಎಂಬಂತಹ ಆರೋಪ ಕೂಡ ಇದೆ. ಯಾಕಂದ್ರೆ ಅಮೆರಿಕದ ಮಾತಿನಂತೆ Ukraine ಈ ವಿಚಾರದಲ್ಲಿ ನಿರ್ಧಾರವನ್ನ ಕೈಗೊಳ್ಳಬೇಕಾದ ಒತ್ತಡಕ್ಕೆ ಸಿಲುಕಿದೆ ಎಂಬ ಆರೋಪ ಕೇಳಿಬಂದಿದೆ. ಹೀಗಾಗಿ Russia ಹಾಗೆ Ukraine ಯುದ್ಧ ಸದ್ಯಕ್ಕೆ ನಿಲ್ಲೋದು ಅನುಮಾನ ಅಂತ ಹೇಳಲಾಗ್ತಿದೆ. ಭಾರತದ ವಿಚಾರದಲ್ಲಿ ಹುಳಿ ಹಿಂಡುವ ಕೆಲಸವನ್ನ ಅಮೆರಿಕ ಈಗ ಮತ್ತೆ ಮುಂದುವರಿಸಿದಂತೆ ಕಾಣ್ತಾ ಇದೆ. ಅದರಲ್ಲೂ ಕೂಡ ಭಾರತ ಯಾವುದೇ ದೇಶದ ಜೊತೆಗೆ ದ್ವಿಪಕ್ಷೀಯ ಸಂಬಂಧ ವೃದ್ಧಿಗೆ ಮುಂದಾದ ಸಮಯದಲ್ಲಿ ಅಮೆರಿಕ ಇಂತಹ ಕಿರಿಕ್ ತೆಗೆಯೋದು ಸರ್ವೇ ಸಾಮಾನ್ಯ ಆಗ್ಬಿಡ್ತಾ ಇದೆ. ಇದೀಗ ಮತ್ತೊಮ್ಮೆ ಪ್ರಧಾನಿ ಮೋದಿಯವರ ನಡೆಯ ಬಗ್ಗೆ ಅಮೆರಿಕ ಏನ್ ಹೇಳಿದೆ ಗೊತ್ತಾ? ಪ್ರಧಾನಿ ಮೋದಿಯವರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಅಮೆರಿಕ ತನ್ನ ಇಡೀ ಜಗತ್ತಿನ ಮೇಲೆ ಹಿಡಿತ ಸಾಧಿಸಲು ಪ್ರಯತ್ನಿಸ್ತಾ ಇರುವಂತಹ ಸಮಯದಲ್ಲಿ ಮೋದಿ ಅವರ ನಡೆ ಅಮೆರಿಕಾಗೆ ಒಂದ್ ರೀತಿಯಲ್ಲಿ ಭಯವನ್ನ ತರಿಸಿದೆ. ಇದೇ ಕಾರಣಕ್ಕೆ ಅಮೆರಿಕ ಈಗ ತನ್ನ ದೇಶದಲ್ಲೇ ಒಂದ್ ರೀತಿಯಲ್ಲಿ ಅಸ್ಥಿರತೆಯನ್ನು ಎದುರಿಸ್ತಾ ಇದೆ ಎಂಬುದು ಅಮೆರಿಕ ವಿರೋಧಿ ದೇಶಗಳ ಮಾತು. ಈ ಮಾತಿಗೆ ತಕ್ಕಂತೆ ಅಮೆರಿಕ ಕೂಡ ನಡೆದುಕೊಳ್ತಾ ಇದೆ. ಯಾಕಂದ್ರೆ ಅಮೆರಿಕದ ಸರ್ಕಾರ ಹಾಗೆ ರಾಜಕೀಯ ನಾಯಕರು ಪದೇ ಪದೇ ಬೇರೆ ಬೇರೆ ದೇಶಗಳ ವಿಚಾರದಲ್ಲಿ ಮೂಗು ತೂರಿಸುವಂತಹ ಕೆಲಸವನ್ನ ಮಾಡಿ ಮಾಡಿ ಸರಿಯಾಗಿ ಅವಮಾನವನ್ನ ಎದುರಿಸ್ತಾ ಇದ್ದಾರೆ. ಅದೇ ರೀತಿ ಈಗ ಕೂಡ ಭಾರತದ ವಿಚಾರದಲ್ಲಿ ಮೂಗು ತೂರಿಸಲು ಬಂದ ಅಮೆರಿಕ ಸರಿಯಾದ ಅವಮಾನವನ್ನು ಎದುರಿಸ್ತಾ ಇದೆ. ಅಂದಹಾಗೆ ಇತ್ತೀಚೆಗೆ ಪ್ರಧಾನಿ Narendra Modi ಯವರು Russia ಪ್ರವಾಸಕ್ಕೆ ಹೋಗಿದ್ರು. ಈ ಸಮಯದಲ್ಲಿ Russia ಅಧ್ಯಕ್ಷ Vladimir Putin ಜೊತೆಗೆ ಪ್ರಧಾನಿ ಮೋದಿಯವರು ಹಲವು ಮಹತ್ವದ ಚರ್ಚೆಗಳನ್ನ ನಡೆಸಿ ಮಹತ್ವದ ಒಪ್ಪಂದಗಳಿಗೆ ಒಂದು ಅಂತಿಮ ರೂಪುರೇಷೆಯನ್ನು ನೀಡಿದ್ರು. ಹಾಗೆ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇರುವಂತಹ Russia ಗೆ ಭಾರತದ ಕಡೆಯಿಂದ ಎಲ್ಲಾ ರೀತಿಯ ಸಹಕಾರ ನೀಡುವ ಭರವಸೆ ಕೂಡ ಸಿಗ್ತಾ ಇದೆ. ಹೀಗಿದ್ದಾಗ ಅಮೆರಿಕ ಇದೀಗ ಭಾರತದ ವಿರುದ್ಧ ರೊಚ್ಚಿಗೆದ್ದಿದೆ. ಪ್ರಧಾನಿ Narendra Modi ಯವರು Russia ಪ್ರವಾಸವನ್ನ ಕೈಗೊಂಡ ಸಮಯ ಮತ್ತು ಸಂದರ್ಭ ಅಮೆರಿಕವನ್ನು ನಿರಾಶೆಗೊಳಿಸಿದೆ ಅಂತ ಅಮೆರಿಕ ಹೇಳಿದೆ. ಈ ಕುರಿತಾಗಿ ಅಮೆರಿಕದ ವಿದೇಶಾಂಗ ಇಲಾಖೆಯ ಹಿರಿಯ ಅಧಿಕಾರಿ ಹೇಳಿಕೆ ನೀಡಿರೋದು ಒಂದು ರೀತಿಯಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಅಲ್ಲದೆ ಈ ಕುರಿತು ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಶುರುವಾಗಿದೆ. ಇನ್ನು ನ್ಯಾಟೋ ಶೃಂಗಸಭೆ ಸಮಯದಲ್ಲಿ ಈ ಘಟನೆ ನಡೆದಿದೆ. ಹಾಗೆ ಭಾರತ ಮತ್ತು Russia ಸಂಬಂಧ ಬಲವಾಗ್ತಾ ಇರುವ ಬಗ್ಗೆ ಕೂಡ ಅಮೆರಿಕ ಕಳವಳ ವ್ಯಕ್ತಪಡಿಸಿದೆ. ಅಲ್ಲದೆ ಈ ಭೇಟಿ ಬಗೆಗಿನ ಕಳವಳವನ್ನ ಭಾರತದ ಜೊತೆಯಲ್ಲಿ ಹಂಚಿಕೊಳ್ಳಲು ನಾವು ತುಂಬಾ ಪ್ರಯತ್ನಿಸ್ತಾ ಇದ್ದೇವೆ ಅಂತ ಕೂಡ ಅಮೆರಿಕದ ಅಧಿಕಾರಿಗಳು ಹೇಳಿದ್ದು ಇದೀಗ ಭಾರಿ ಚರ್ಚೆಗೆ ಕಾರಣವಾಗಿದೆ. ಅಮೆರಿಕ ಈ ರೀತಿ ಪದೇ ಪದೇ ಭಾರತದ ವಿಚಾರದಲ್ಲಿ ಮೂಗು ತುರಿಸೋದು ಸರಿಯಲ್ಲ ಎಂಬ ಮಾತು ಕೂಡ ಈಗ ಕೇಳಿ ಬರ್ತಾ ಇದೆ. ಇನ್ನು Narendra Modi ಅವರು Russia ಗೆ ಭೇಟಿ ಕೊಟ್ಟ ನಂತರ ಇದೀಗ Ukraine ನ ಭೇಟಿಗೂ ಕೂಡ ದಿನಾಂಕ ಫಿಕ್ಸ್ ಆಗಿದೆ. ಇದು ಒಂದ್ ರೀತಿಯಲ್ಲಿ Russia ಗೆ ಕೋಪವನ್ನು ತರಿಸಬಹುದು, Russia ದ ಅಸಮಾಧಾನಕ್ಕೆ ಕಾರಣವಾಗಬಹುದು. ಆದ್ರೆ ಭಾರತ ಇಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಅಂದ್ರೆ ಅದರ ಹಿಂದೆ ಅನೇಕ ಕಾರಣಗಳಿದೆ. ಸುಖ ಸುಮ್ಮನೆ ಭಾರತ ಯಾವ ದೇಶಕ್ಕೂ ಹೋಗೋದಾಗ್ಲಿ, ಯಾರ ವಿಚಾರಕ್ಕೂ ಮೂಗು ತುರಿಸೋದಾಗ್ಲಿ ಮಾಡಲ್ಲ. ಈ ನಿರ್ಧಾರದ ಹಿಂದೆ ಕೂಡ ಏನೋ ಒಂದು ಮಹತ್ವದ ಒಂದು ತೀರ್ಮಾನ ಆಗಿರಬಹುದು, ಮಹತ್ವದ ವಿಷಯ ಖಂಡಿತ ಇದ್ದೇ ಇರುತ್ತೆ. ನಿನ್ನೆ ಇಸ್ರೇಲ್ ಆಕ್ರಮಿತ ಗೋಲನ್ ಹೈಟ್ಸ್ ಪ್ರದೇಶದ ಹಳ್ಳಿಯೊಂದರ ಮೇಲೆ ರಾಕೆಟ್ ದಾಳಿಯಲ್ಲಿ ಮಕ್ಕಳು ಸೇರಿದಂತೆ ಕನಿಷ್ಠ ಹನ್ನೆರಡು ಜನರು ಸಾವನ್ನಪ್ಪಿದ್ರು. ಅಕ್ಟೋಬರ್ ಏಳರಿಂದ ತನ್ನ ಮೇಲೆ ನಡೆದ ಅತ್ಯಂತ ಭೀಕರ ದಾಳಿ ಅಂತ ಇಸ್ರೇಲ್ ಹೇಳಿದೆ. ಲೆಬನಾನ್ನಿಂದ ಇಸ್ರೇಲ್ ಪ್ರದೇಶವನ್ನ ಪ್ರವೇಶಿಸಿದ ಸುಮಾರು ಮೂವತ್ತು ರಾಕೆಟ್ಗಳನ್ನ ಗುರುತಿಸಲಾಗಿದೆ ಅಂತ ಇಸ್ರೇಲ್ ಹೇಳಿದೆ. ಈ ದಾಳಿಗೆ ಇರಾನ್ನಿಂದ ಬೆಂಬಲ ಪಡಿತಾ ಇರುವ ಲೆಬನಾನಿನ ಭಯೋತ್ಪಾದಕ ಗುಂಪು ಹಿಜ್ಬುಲ್ಲಾ ಕಾರಣ ಅಂತ ಆರೋಪಿಸಿದ್ದಾರೆ. ಈ ಘಟನೆಯು ಇಸ್ರೇಲ್ ಲೆಬನಾನ್ ಗಡಿಯಲ್ಲಿ ದೀರ್ಘಕಾಲದ ಸಂಘರ್ಷದಲ್ಲಿ ದೊಡ್ಡ ಪ್ರಮಾಣದ ಆತಂಕವನ್ನ ಹುಟ್ಟುಹಾಕಿದೆ. ಕೆಲವು ಇಸ್ರೇಲಿ ರಾಜಕಾರಣಿಗಳು ಪ್ರತೀಕಾರದ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಆದರೆ ಇಸ್ರೇಲ್ ತನ್ನ ರಕ್ಷಣಾ ಕವಚ ಅಂತ ಕರೀತಾ ಇರುವ ಐರನ್ ಡೋಮ್ ವ್ಯವಸ್ಥೆ ಈ ಘಟನೆಯಲ್ಲಿ ಹೇಗೆ ವಿಫಲವಾಗಿದೆ ಎಂಬುದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಇದಕ್ಕೂ ಮೊದಲು ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಹಮಾಸ್ ಇಸ್ರೇಲ್ ಮೇಲೆ ಹಠಾತ್ ದಾಳಿ ಮಾಡಿದಾಗ ಐರನ್ ಡೋಮ್ನ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಎದ್ದಿದ್ವು. ಇಸ್ರೇಲ್ನ ಐರನ್ ಡೋಮ್ ಅನ್ನ ಶತಕೋಟಿ ಡಾಲರ್ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಆದರೆ ದೊಡ್ಡ ದಾಳಿ ಸಂಭವಿಸಿದಾಗಲೆಲ್ಲ ಅದನ್ನು ತಡೆಯುವಲ್ಲಿ ಅದು ವಿಫಲವಾಗ್ತಾ ಇದೆ. ಆದ್ರಿಂದ ಪ್ರತಿ ಕ್ಷಿಪಣಿ ವಿರೋಧಿ ವ್ಯವಸ್ಥೆಯ ನ್ಯೂನತೆಗಳು ಪ್ರಮುಖ ದಾಳಿಯ ಸಮಯದಲ್ಲಿ ಮಾತ್ರ ಗೋಚರಿಸ್ತವೆ. ಇನ್ನು ಆದಾಗ್ಯೂ ಕೂಡ ಹಿಜ್ಬುಲ್ಲಾ ರಾಕೆಟ್ ಹಾರಿಸೋದನ್ನ ಕಟುವಾಗಿ ನಿರಾಕರಿಸಿದ್ದಾರೆ. ಹನ್ನೆರಡು ಸಾವುಗಳ ಜೊತೆಗೆ ದೊಡ್ಡ ಡ್ರೂಸ್ ಸಮುದಾಯಕ್ಕೆ ನೆಲೆಯಾಗಿರುವ ಇಸ್ರೇಲಿ ಆಕ್ರಮಿತ ಉತ್ತರ ಗೋಲಾನ್ ಹೈಟ್ಸ್ನಲ್ಲಿರುವ ಮಜ್ದಲ್ ಶಾಮ್ಸ್ನಲ್ಲಿ ನಡೆದ ದಾಳಿಯಲ್ಲಿ ಕನಿಷ್ಠ ಇಪ್ಪತ್ತೊಂಬತ್ತು ಜನರು ಗಾಯಗೊಂಡಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರ ಡ್ರೂಸ್ ಅರಬ್ಬರು ಗೋಲನ್ ಹೈಟ್ಸ್ನಲ್ಲಿ ವಾಸಿಸ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆರು ದಿನಗಳ ಯುದ್ಧದ ಸಮಯದಲ್ಲಿ ಇಸ್ರೇಲ್ ಸಿರಿಯಾದಿಂದ ಕಿತ್ತುಕೊಂಡ ಪ್ರದೇಶ ಮತ್ತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅದನ್ನು ಸ್ವಾಧೀನಪಡಿಸಿಕೊಳ್ತು. ಸುಮಾರು ಐವತ್ತು ಸಾವಿರ ಇಸ್ರೇಲಿ ಯಹೂದಿಗಳು ಮತ್ತು ಡ್ರೂಸ್ ಪ್ರದೇಶದಲ್ಲಿ ವಾಸಿಸ್ತಾ ಇದ್ದಾರೆ. ಇದು ಅಂತಾರಾಷ್ಟ್ರೀಯ ಕಾನೂನು ಮತ್ತು ಯುಎನ್ ಭದ್ರತಾ ಮಂಡಳಿಯ ನಿರ್ಣಯಗಳ ಅಡಿಯಲ್ಲಿ ಆಕ್ರಮಿತ ಪ್ರದೇಶ ಅಂತ ಪರಿಗಣಿಸಲಾಗಿದೆ. ಅಲ್ಲಿನ ಹೆಚ್ಚಿನ ಡ್ರೂಸ್ಗಳು ತಮ್ಮನ್ನ ಸಿರಿಯನ್ ಅಂತ ಕರೀತಾರೆ. ಅವರು ಇಸ್ರೇಲಿ ಪೌರತ್ವದ ಪ್ರಸ್ತಾಪವನ್ನ ತಿರಸ್ಕರಿಸಿದ್ದಾರೆ. ಇನ್ನು ಇಸ್ರೇಲ್ ಮತ್ತು ಹಿಜ್ಬುಲ್ಲಾ ಸುಮಾರು ಹತ್ತು ತಿಂಗಳಿಂದ ಗಡಿಯುದ್ದಕ್ಕೂ ಗುಂಡಿನ ಚಕಮಕಿ ನಡೆಸ್ತಾ ಇದ್ದು, ಶನಿವಾರದ ದಾಳಿಗೆ ಮುಂಚೆಯೇ ಪ್ರಾದೇಶಿಕ ನಾಯಕರು ಸಂಘರ್ಷ ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಎಚ್ಚರಿಸಿದ್ದಾರೆ. ಇನ್ನು Israel defence force I D F ವಕ್ತಾರ ಡೇನಿಯಲ್ ಹಗರಿ ಅವರು ದಾಳಿಗೆ ಒಳಗಾದ ಪ್ರದೇಶದಲ್ಲಿ ಮಕ್ಕಳು ಮತ್ತು ಟೀನೇಜರ್ಸ್ ಆಡ್ತಾ ಇದ್ದಂತಹ ಸಾಕರ್ ಮೈದಾನವನ್ನ ಒಳಗೊಂಡಿತ್ತು ಅಂತ ಹೇಳಿದ್ರು. ಅಕ್ಟೋಬರ್ ಏಳರಿಂದ ಇಸ್ರೇಲಿ ನಾಗರಿಕರ ಮೇಲೆ ನಡೆದಂತಹ ಅತ್ಯಂತ ಭೀಕರ ದಾಳಿ ಇದು ಅಂತ ವಿವರಿಸಿದ್ದಾರೆ.
The Hezbollah terrorist organization in Lebanon fired a rocket at children playing soccer in a soccer field in Majdal Shams in northern Israel. Hezbollah then lied to the whole world and claimed they did not carry out this attack. This is a lie. We can confirm that Hezbollah murdered ten children in this brutal attack and injured more than twenty were injured in this brutal attack. All were aged between ten to twenty years old.
So friends, ಇದಾಗಿತ್ತು.